ನಿಜವಾಗಿ ಮುಸಲ್ಮಾನ ಹುಡುಗಿಯರಿಗೆ ಆನಂದದ ಸಂಗತಿ ಆಗಬೇಕಾಗಿತ್ತು. ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗೆಲ್ಲ ತಲಾಕ್ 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 ಹೇಳಿದ್ರಪ್ಪ, ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೊಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ. ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ, ನೆನಪಿಟ್ಕೊಳ್ಳಿ. ಯಾವಾಗ ಈ ಹೊಸ ಸರ್ಕಾರ, ಮೋದಿ ಸರ್ಕಾರ ಬಂತು, ಆ ತ್ರಿವಳಿ ತಲಾಕ್ ಹೋಯ್ತು. ತುಂಬಾ ಹೊಟ್ಟೆ ನೋವು ಗಂಡಸರಿಗೆ, ತುಂಬಾ ಹೊಟ್ಟೆ ನೋವು. ನಿಜವಾಗಿ ಮುಸಲ್ಮಾನ ಹುಡುಗಿಯರಿಗೆ ಆನಂದದ ಸಂಗತಿ ಆಗಬೇಕಾಗಿತ್ತು. ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗೆಲ್ಲ ತಲಾಕ್ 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 ಹೇಳಿದ್ರಪ್ಪ, ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೊಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ. ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ, ನೆನಪಿಟ್ಕೊಳ್ಳಿ. ಈ ದೇಶದಲ್ಲಿ ನಾವೆಲ್ಲರೂ ಒಂದು ಅಂತ ಹೇಳುವಂತ ಚಿಂತನೆಯನ್ನು ಕೊಟ್ಟಿರುವಂಥದ್ದು ಅದು ಹಿಂದೂ ಸಮಾಜನೇ ಕೊಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ನಮಗೆ ಎಚ್ಚರಿಕೆ ಇರುತ್ತಾ? ಅವ್ರು ಹೇಳಿದ್ರು ಆಹಾರ ವಸ್ತ್ರ ಎಲ್ಲ ಅವರ ವೈಯಕ್ತಿಕ ಅಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿಬಿಟ್ರು. ಆಹಾರ ಅಂದ್ರೆ ಏನು ಅವ್ರದ್ದು? ಆಹಾರ ಅಂದ್ರೆ ಹಸುವನ್ನು ಕತ್ತರಿಸುವುದು, ಹಸು ಮಾಂಸ ತಿನ್ನುವುದು. ಎಲ್ಲರೂ ಉಂಟಾ? ಪಾಕಿಸ್ತಾನದಲ್ಲಿ ಕೇಳಿ, ಇರಾನ್ನಲ್ಲಿ ಕೇಳಿ, ಇರಾಕಿನಲ್ಲಿ ಕೇಳಿ, ಅಲ್ಲಿ ಗೋಹತ್ಯೆ ಇಲ್ಲ, ಅಲ್ಲಿ ಗೋಹತ್ಯೆ ನಿಷೇಧ ಅಲ್ಲ ಎಲ್ಲರ ಕಡೆಯಲ್ಲಿ. ಇಲ್ಲಿ ಮಾತ್ರ ನೀವು ಅವರಿಗೆ ಅವಕಾಶ ಮಾಡಿಕೊಡ್ತೀರಾ ನೀವು ಅವರ ಓಟಿಗೋಸ್ಕರ. ಯಾಕೆ ಓಟು ನಿಮಗೆ? ಓಟು ಸೀಟಿಗೋಸ್ಕರ. ಸೀಟು ಯಾಕೆ? ನೋಟಿಗೋಸ್ಕರ. ಹೀಗೆ ಓಟು ಸೀಟು ನೋಟಿಗೋಸ್ಕರ ಇಡೀ ದೇಶವನ್ನೇ ನೀವು ವಿಭಜನೆ ಮಾಡ್ತಾ ಇದ್ದೀರಾ. ಇಡೀ ದೇಶದಲ್ಲಿ ಎರಡು ಭಾಗ ಮಾಡ್ತಾ ಇದ್ದೀರಾ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಅಂತ ಭಾಗ ಮಾಡ್ತಾ ಇದ್ದೀರಾ. ಭಾರಿ ಶ್ರೇಷ್ಠ ಒಬ್ಬ ಪೂಜ್ಯ ಅಂಬೇಡ್ಕರ್ ಇದ್ರು. ಅವರು ದೇಶ ವಿಭಜನೆ ಆಗ್ತಾ ಇದ್ದಾಗ ಹೇಳಿದರು, ದೇಶ ವಿಭಜನೆ ಮಾಡಬೇಡಿ ಅಂತ ಹೇಳಿದರು. ಅದಾದ ಮೇಲೆ ಮಾಡೇ ಮಾಡ್ತೀನಿ ಅಂತ ನೀವು ನಿರ್ಣಯ ತಕೊಂಡ್ರೆ ಯಾವ ಆಧಾರದ ಮೇಲೆ ಆಗ್ತಾ ಇರುವಂಥದ್ದು ದೇಶ ವಿಭಜನೆ? ಅದು ಹಿಂದೂಗಳು ಮತ್ತು ಮುಸಲ್ಮಾನರು ಅಂತ ಆಗ್ತಾ ಇರುವಂಥದ್ದು, ಬೇರೆ ಯಾವುದೇ ಕಾರಣ ಇರಲಿಲ್ಲ. ಅದಕ್ಕೋಸ್ಕರ ಆ ದೇಶ ಯಾವುದಿದೆಯೋ ಪಾಕಿಸ್ತಾನ, ಅಲ್ಲಿದ್ದಂಥ ಹಿಂದೂಗಳನ್ನೆಲ್ಲರನ್ನು ವಾಪಸ್ ಕರೀರಿ, ಇಲ್ಲಿದ್ದಂಥ ಮುಸಲ್ಮಾನರನ್ನು ಎಲ್ಲರನ್ನು ಕಳಿಸಿ ಅಲ್ಲಿಗೆ. ಎಂತ ಅದ್ಭುತ ಆಗ್ತಿತ್ರಿ. ನಾವು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ದೇಶವಾಗಿ ಬದುಕುತ್ತಿದ್ದೆವು ನಾವು. ಅಂಬೇಡ್ಕರ್ ಮಾತು ಕೇಳಲಿಲ್ಲ ಅವರು. ಯಾಕಂದ್ರೆ ಮತ್ತೆ ಇದೆ ಓಟು ಸೀಟು ನೋಟು, ಇದೇ ರಾಜಕಾರಣ ಇವತ್ತಿನ ನಡೀತಾ ಇರುವಂಥದ್ದು. ಅದಕ್ಕೋಸ್ಕರ ಈ ದೇಶವನ್ನು ಉಳಿಸಿಕೊಳ್ಳುವಂಥ ಒಂದು ಮಹತ್ ಕಾರ್ಯ ಹಿಂದೂಗಳಿಂದ ಆಗುವಂಥ ಅವಶ್ಯಕತೆ ಇದೆ. ಹಿಂದೂಗಳಿರುವಂಥ ದೇಶ ಒಂದೇ, ಭಾರತ ಮಾತ್ರ. ಇಲ್ಲಿ ಯಾರೋ ಒಬ್ಬ ಮುಸಲ್ಮಾನ್ ಮಹಮ್ಮದ್ ಅಂತ ಇದ್ರೆ ಅವನಿಗೆ ಈ ಊರು ಬೇಡ ಅಂತಂದ್ರೆ ಅವನು ಮಂಗಳೂರಿಗೆ ಹಾರಬಹುದು.
ಮಂಗಳೂರಿನಲ್ಲಿ ಅವನಿಗೆ ಬೇಡ ಅಂತ ಇದ್ರೆ ಅವನು ಮತ್ತೆ ಹಾರಿದರೆ ಜಗತ್ತಿನ ಒಂದು 60 ಮುಸಲ್ಮಾನ್ ದೇಶಗಳು ಅವನನ್ನು ಕರೀತಾರೆ, ಸಾಹೇಬರೇ ನಿಮ್ಗೆ ಏನಾಗಬೇಕು ಹೇಳಿ ಅಂತ. ಎಲ್ಲ ವ್ಯವಸ್ಥೆ ಮಾಡ್ತಾರೆ ಅವರು. ಅದು ಮಣ್ಣಿರ್ಬೋದು, ಹೆಣ್ಣಿರ್ಬೋದು, ವ್ಯವಹಾರ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ ಅವರು. ಒಬ್ಬ ರೊನಾಲ್ಡ್ ಅಂತ ಒಬ್ಬ ಕ್ರಿಶ್ಚಿಯನ್ ಇದ್ದಾನೆ ಅಂತ ತಿಳ್ಕೊಳ್ಳಿ, ಅವನಿಗೆ ನಂಜನಗೂಡು ಬೇಡ ಅಂತ ಅವನು ಮಂಗಳೂರಿಗೆ ಬಂದರೆ, ಮಂಗಳೂರು ಬೇಡ ಅಂತ ಅವನಿಗೆ ಹಾರಿದ್ರೆ, ಜಗತ್ತಿನ ಒಂದು 70 ಕ್ರಿಶ್ಚಿಯನ್ ದೇಶಗಳು ಬನ್ನಿ ರೊನಾಲ್ಡ್ರವರೇ ನಿಮಗೇನು ಮಾಡಬೇಕು ಅಂತ ವ್ಯವಸ್ಥೆ ಮಾಡುತ್ತೆ. ಭಾರತದಲ್ಲಿದ್ದಂಥ ಒಬ್ಬ ಪ್ರಭಾಕರ್ ಅಂತಲೇ ತಿಳ್ಕೊಳ್ಳಿ, ನಂಜನಗೂಡು ಬೇಡ ಅಂತ ಮಂಗಳೂರಿಗೆ ಹಾರಿ, ಮಂಗಳೂರಿಂದ ಅವನು ಪುನಃ ಹಾರಿದರೆ ಅವನು ಸಮುದ್ರಕ್ಕೆ ಹಾರಬೇಕು, ಬೇರೆ ಜಗತ್ತಿನಲ್ಲಿ ಜಾಗನೇ ಇಲ್ಲ. ಅವನೇನೆಲ್ಲರೂ ಬನ್ರಿ ಬನ್ರಿ ಪ್ರಭಾಕರ್ಜಿ ನಿಮಗೆ ವ್ಯವಸ್ಥೆ ಮಾಡುವಂತ ಹೇಳಿದ್ರೆ ಜಾಗನೇ ಇಲ್ಲ ರೀ. ಅದಕ್ಕೋಸ್ಕರ ನಮಗೆ ಈ ಭೂಮಿ ಬೇಕು. ನಮಗೆ ಇಸ್ರೇಲ್ನವರು ಇವತ್ತು ಹೋರಾಟ ಮಾಡ್ತಾ ಇದ್ದಾರಲ್ಲ, ತನ್ನ ಬದುಕಿಗೋಸ್ಕರ ತನ್ನ ಭೂಮಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಕಚಿಡ ಜನ ಯಾರಿದ್ದಾರ ಉಗ್ರಗಾಮಿಗಳು, ಅವರ ಮೇಲೆ ಆಕ್ರಮಣ ಮಾಡಿದ್ರು. 1300 ಜನರನ್ನು ಮೊದಲನೇ ದಿವಸ ಅವರು ಕೊಂದಿದ್ದಾರೆ. ಹೆಣ್ಣುಗಳ ಮೇಲೆ ಹೆಂಗಸರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಮಕ್ಕಳನ್ನು ಬರ್ಬರವಾಗಿ ಕೊಂದಿದ್ದಾರೆ. ಈಗ ಅವರು ಮತ್ತೆ ಪ್ರತ್ಯಾಕ್ರಮಣ ಮಾಡಿದಾಗ ನೀವು ಯಾಕೆ ಮಾಡ್ತೀರಾ, ನೀವು ನಮ್ಮನ್ನು ಕೊಲ್ತೀರಾ, ಯಾರು ಕೊಲ್ಲಿಕ್ಕೆ ಪ್ರೇರಣೆ ಕೊಟ್ಟಿರುವಂಥದ್ದು?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.